ಜಾಣಮರಿ ಜಾಣಮರಿ ಪಾಪು ಮರಿ ಪಾಚು ಮರಿ.
ನಾಟಿ ಕೋಳಿ ಬೋಟಿ ಗೊಜ್ಜು, ಕಾಟಿ ಹುಡುಗಿ ನಾನು ವೆಜ್ಜು, ಕಡಿಯ ಮೆಣಸಿನ್ಕಾಯಿ, ಕುಡಿಯ ಹೆಂಡ ಸಾರಾಯಿ, ಗಲಗಲ ಗೆಜ್ಜೆ ಸಪ್ಪಳದ ತಣಕ್ ತಣಕ್ ತಕ್ಕ ತಾಳಕ್ಕೆ ಕುಣಿಯುವ ಕುದುರೆ ಈ ಚದುರೆ.
ಹಗಲಿರಲಿ ಇರುಳಿರಲಿ, ನೀನಿರದೆ ಹೇಗಿರಲಿ, ನನ್ನ ತುಂಬು ಹೃದಯ ನೀ
ಸ್ಟಾರ್ ಆಫ್ ಕರ್ನಾಟಕ ಅರ್ಪಿಸುವ ಸರಿಗಮಪ ರಾಗರಂಜನಿ ಗಾಯನ ಸ್ಪರ್ಧೆ ಸೀಸನ್ ಟೂ. ನೀವು ಗಾಯಕರಿದ್ದೀರಾ? ಹಾಗಾದರೆ ಕೂಡಲೇ ಹೆಸರು ನೋಂದಾಯಿಸಿ. ಹಾವೇರಿ, ಗದಗ ಜಿಲ್ಲೆಯ ಪ್ರತಿಭೆಗಳಿಗಾಗಿ ಅದ್ಭುತ ವೇದಿಕೆ. ಆಡಿಷನ್ ನಡೆಯುವ ದಿನಾಂಕ ಜೂನ್ ಇಪ್ಪತ್ತೆರಡು ರವಿವಾರ. ಇದೇ ನಿಮ್ಮ ಗದಗದಲ್ಲಿ. ಆಡಿಷನ್ ನಡೆಯುವ ಸ್ಥಳ Indian Karaoke Studio, Station Road, Gandhi Circle ಹತ್ತಿರ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಏಳು ಎಂಟು ಒಂಬತ್ತು ಎರಡು ಎಂಟು ಸೊನ್ನೆ ಎಂಟು ಒಂದು ಒಂದು ಒಂಬತ್ತು ಮತ್ತು ಎಂಟು ಒಂದು ಸೊನ್ನೆ ಐದು ಏಳು ಐದು ಆರು ಎರಡು ಐದು ಏಳುಗೆ ಕರೆ ಮಾಡಿ.